ಮಾಡಕತ್ತಿ?
ಒಂದು ತಿಂಗಳ, ಒಂದು ವರ್ಷ ಮೂರು ತಿಂಗಳ ಮೆಸ್ ಮಾಡಾಕತ್ತೀವಿ.
ಹಾಂ
ನಮ್ಮ ಸ್ಪೆಷಲಿಸ್ಟ್ ಏನಂದರೆ ಪಲಾವು, ಅವಲಕ್ಕಿ, ಇದು ಮೇ ಮೇನ್ ಸ್ಪೆಷಲಿಸ್ಟ್.
ಹಾಂ ಹ್ಞೂ ಹಾಂ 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 ದಿನ ದಿನ
ಹಾಂ, ಆ ನಂತರ ಹಾಂ ದಿವಸ ಎರಡು ರೊಟ್ಟಿ, ಎರಡು ಚಪಾತಿ, ಆಮೇಲೆ ಅನ್ನ, ಸಾರು, ಹಪ್ಪಳ, ಉಪ್ಪಿನಕಾಯಿ,
ಹ್ಞೂ ಹ್ಞೂ
ಚಟ್ನಿ ಆ ಥರ.
ಚಟ್ನಿ, ಎರಡು ಥರದ ಚಟ್ನಿ, ಎರಡು ಥರದ ಪಲ್ಯ, ಇವೆಲ್ಲ ಸ್ಪೆಷಲಿಸ್ಟ್ ನಮ್ಮ ಇದಕ್ಕೆ.
ಹ್ಞೂ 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 ಸ್ಪೆಷಲ್.
ಹಾಂ, ಸ್ಪೆಷಲ್.
ಎಷ್ಟು ಇದು ಮೆಸ್ ಕಾರ್ಡ್?
ಹಾಂ, ನಮ್ದು ಮೆಸ್ ಕಾರ್ಡಿಂದು ಇಪ್ಪತ್ತಾರು ನೂರು.
ಇಪ್ಪತ್ತಾರು ನೂರು ಮೂರೊತ್ತು.
ಹ್ಞೂ, ಮೂರು ಹೊತ್ತು, ಒಂದು ಹೊತ್ತು ನಾಷ್ಟ, ಎರಡು ಹೊತ್ತು ಊಟ.
ಓಕೆ. ಇವರು ಭಟ್ರು
ಹ್ಞೂ, ಇವರೇ ಭಟ್ರು.
ಅನ್ನ.
ಚಲೋ ಆಗಿ ಒಂದು ವರ್ಷ ಮೂರು ತಿಂಗಳಾಗೈತೆ ಅಂತೇಳಿ.
ಹಾಂ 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 ಮೆಸ್ ಸ್ಟಾರ್ಟ್ ಆಗಿ ಎಷ್ಟು ದಿನ ಆಯ್ತು?
ಆಮೇಲೆ ಹಾಂ, ಆಮೇಲೆ ಹುಡುಗರು ಸ್ಟಾರ್ಟಿಂಗ್ ಐವತ್ತು ಜನ ಇತ್ತು, ಈಗ ಎರಡು ನೂರು ಸನಿಹಕ್ಕೆ ಬಂದೈತಿ.
ಹ್ಞೂ ಹುಡುಗರು ಎಷ್ಟು ಬರ್ತಾರೆ? ಸ್ಟಾರ್ಟಿಂಗ್ ಎಷ್ಟಿದ್ರು, ಈಗ ಎಷ್ಟು ಜನ ಅದಾರ? ಹಾಂ, ಎರಡು ನೂರು.
ಹ್ಞೂ, ಇಪ್ಪತ್ತ ಮೂವತ್ತು ಪಾರ್ಸಲ್ ಹೋಕತಿ ನಮ್ಮ ಮೆಸ್ಸಿನಿಂದ.
ಹ್ಞೂ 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 ಓಕೆ ಓಕೆ
ಹೋಗಿ ಮಾಲಕರು, ಸ್ವತಃ ಮಾಲಕರು ಹೋಗಿ ಕೊಟ್ಟು ಬರ್ತಾರೆ, ರಾಮೋ ಸರ್ ಅಂತ ಹೇಳಿ.
ಓಕೆ ಓಕೆ ಅಡುಗೆ ಮಾಡೋಕ್ಕೆಲ್ಲ ಯಾರ್ಯಾರು ಬ ಬರ್ತಾರೆ?
ಅಡುಗೆ ಮಾಡೋಕೆ ಚೈತನ್,
ಹಾಂ
ಆಮೇಲೆ ರಾಮು ನರ್ತಿ,
ಹಾಂ ಮತ್ತೆ ಚಪಾತಿ ಅದೆಲ್ಲ ಮಾಡೋಕ್ಕೆ?
ಚಪಾತಿ ಮಾಡೋಕೆ ಯಲ್ಲಮ್ಮ, ಆಮೇಲೆ ನೀಲಮ್ಮ.
ಹಾಂ ಹಾಂ ಅವ್ರಿಗೆ ಹೆಣ್ಮಕ್ಳು ಹಳ್ಳಿಯಿಂದ ಬರ್ತಾರನ?
ಹಾಂ, ಹಳ್ಳಿಯಿಂದ ಬರ್ತಾರೆ, ಗೊಂಬ್ಯಾಪುರ.
ಹ್ಞೂ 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 ಹಾಂ
ಆಮೇಲೆ ಇದು ಏನದು ಇನ್ನೊಂದು ಯಾವುದೋ ಊರು ಐತಲ್ಲ, ರತ್ನವ್ವ, ಬೆಳ್ಳಿಗಟ್ಟಿ.
ಹ್ಞೂ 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 ಟೋಟಲ್ ಎಷ್ಟು ಜನ ವರ್ಕರ್ಸ್ ಇದೀರಿ ಇಲ್ಲಿ?
ಟೋಟಲ್ ಏಳು ಏಳು ಜನ ಆಕೈತಿ.
ಹೆಣ್ಮಕ್ಳು ಏಳು ಜನ.
ಏಳು ಜನ ಹೆಣ್ಮಕ್ಳು.
ಅದು ಬಿಟ್ಟರೆ ಮಧ್ಯಾಹ್ನ ಸಂಜೆ?
ಮ ಮಧ್ಯಾಹ್ನ ಒಬ್ಬರೇ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಸಂಜೆಗೆ ಮಾತ್ರ ಹೆಣ್ಮಗಳು ಒಬ್ಬರೇ,
ಹ್ಞೂ ಹ್ಞೂ ಹ್ಞೂ
ಅಶ್ವಿನಿ ಅಂತ ಹೇಳಿ.
ಒಳ್ಳೆ ಕ್ವಾಲಿಟಿ ಫುಡ್ ಕೊಡ್ತೀರಿ.
ಹಾಂ, ಸ್ಪೆಷಲ್
ಹ್ಞೂ ಸ್ವೀಟ್ ಅದು?
ಹೆಸರು ಸ್ವೀಟ್ ಸೋಮವಾರಕ್ಕೊಮ್ಮೆ ಕೊಡ್ತೇವೆ.
ಹ್ಞೂ ಏನು ಹೋಳಿಗೆ ಏನು ಕೊಡ್ತೀರಿ?
ಹೋಳ್ಗೆ ಕೊಡ್ತೇವೆ, ಕಡುಬು ಕೊಡ್ತೇವೆ, ಆಮೇಲೆ ಜಿಲೇಬಿ ಕೊಡ್ತೇವೆ, ಇಂಥವೆಲ್ಲ ಕೊಡ್ತೇವೆ.
ಹ್ಞೂ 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 ಓಕೆ.
ಶಿರಾ, ಕೇಸರಿ ಬಾತ್.
ನಾನ್ ವೆಜ್ ಏನೂ ಇಲ್ಲ?
ಹಾಂ, ಏ ಅದಿಲ್ರಿ, ನಮ್ಮ ಬಸವೇಶ್ವರ ಖಾನಾವಳಿ, ನಮ್ಮದು ಲಿಂಗಾಯತರ ಖಾನಾವಳಿ.
ನಾನ್ ವೆಜ್ ಅದೇನಿಲ್ಲ. ಲಿಂಗಾಯತ್ ಖಾನಾವಳಿ. ಓಕೆ ಓಕೆ ಅಷ್ಟೇ.
ಇಷ್ಟೆಲ್ಲ ಸ್ಪೆಷಲಿಸ್ಟ್.
ಹ್ಞೂ ಹ್ಞೂ
ಎಲ್ಲಿತ್ತು?
ಕೊಡ್ತೇನೆ ತಡೀರಿ ಅಪ್ಪ.
ಕಾಸಿ ಹೆಂಗ್ ಮಾಡ್ಬಿಡ್ತೇವಿ. ಎಷ್ಟು ರೊಟ್ಟಿ ತಿನ್ ಎಷ್ಟು ಮಾಡ್ತೀರ ಅಂತ ಕೇಳಿಲ್ರಿ ಸರ್.
ಹ್ಞೂ, ದಿನ ಎಷ್ಟು ರೊಟ್ಟಿ ಮಾಡ್ತೀರಿ?
ಐದ್ನೂರು.
ಐದುನೂರು.
ಹ್ಞೂ.
ಒಬ್ರೇ?
ಒಬ್ರೆ.
ಇವರು
ಹಿಟ್ಟು ನಾದಿಯೋದು.
ನಿಮ್ಮ ಹಾಂ, ಏನಂತ?
ಟಿಕ್ಕೇದಿ ಹಟ್ಟೇದಿ.
ಅಂದ್ರೆ?
ಐದ್ನೂರು ರೊಟ್ಟಿ ಮಾಡ್ತೇವೆ ಸರ್.
ಹಾಂ.
ಐದ್ನೂರು ರೊಟ್ಟಿ, ಐದ್ನೂರು ಚಪಾತಿ ಮಾಡ್ತೇವೆ ಸರ್.
ಓಕೆ ಓಕೆ ಓ.